RSS rashtriyaswayamsevaksangh 1925 September 27ರ ವಿಜಯದಶಮಿಯಂದು ನಾಗಪುರದ ಮೋಹಿತೆವಾಡದಲ್ಲಿ ಡಾಕ್ಟರ್ ಕೇಶವ್ ಬಲಿರಾಮ್ ಹೆಡ್ಗೇವಾರರ ಒಂದು ಬಾಲಕರ ಟೋಳಿಯಿಂದ ಪ್ರಾರಂಭವಾಗುತ್ತದೆ. ಹೀಗೆ ಪ್ರಾರಂಭವಾದ ಸಂಘವು ರಾಷ್ಟ್ರ ಸೇವೆ, ಹಿಂದೂ ಸಂಸ್ಕೃತಿಯ ರಕ್ಷಣೆ, ವ್ಯಕ್ತಿ ನಿರ್ಮಾಣ ಹಾಗೂ ದೇಶಭಕ್ತಿಯ ವಿಚಾರಗಳಿಂದ ಭಾರತವನ್ನು ಪರಮ ವೈಭವದೆಡೆಗೆ ಕೊಂಡೊಯ್ಯುವಲ್ಲಿ ನಿರಂತರವಾಗಿ ಕಾರ್ಯನಿರ್ವಹಿಸುತ್ತದೆ. ಸಂಘಕ್ಕೆ ಬಂದ ಅನೇಕ ನಿಷೇಧಗಳು, ನಿರ್ಬಂಧಗಳಿಗೆ ತನ್ನ ಸಕ್ರಿಯ ಕಾರ್ಯಗಳಿಂದಲೇ ಉತ್ತರ ನೀಡಿ ಭಾರತದಲ್ಲಷ್ಟೇ ಅಲ್ಲದೆ ಇಡೀ ವಿಶ್ವದಲ್ಲಿ ಲಕ್ಷಾಂತರ ಸ್ವಯಂ ಸೇವಕರನ್ನು ಹೊಂದಿ ಜಗತ್ತಿನಲ್ಲೇ ತನ್ನ ಪ್ರಭಾವವನ್ನು ಬೀರಿದೆ. ಹೀಗೆ ಸಂಘಕ್ಕೆ ಇಂದಿಗೆ 100 ವರ್ಷ. ಸಂಘವು ಶತಾಬ್ದಿಯ ಪರ್ವದಲ್ಲಿದೆ. ಈ ಶುಭ ಸಂದರ್ಭದಲ್ಲಿ ನಾವೆಲ್ಲರೂ ಕೂಡ ರಾಷ್ಟ್ರದೇವಿಯ ಸೇವೆಯಲ್ಲಿ ತೊಡಗಿಕೊಳ್ಳೋಣ. ಬರುವ ಅಕ್ಟೋಬರ್ 12ರಂದು ನಡೆಯಲಿರುವ ಬೀಳಗಿ ತಾಲೂಕು ಪಥಸಂಚಲನದಲ್ಲಿ ಗಣವೇಷಧಾರಿಗಳಾಗಿ ಭಾಗವಹಿಸೋಣ. ಭಾರತ್ ಮಾತಾ ಕಿ ಜೈ.